ವಿದ್ಯಾರ್ಥಿಗಳೇ, ಒಂಬತ್ತನೇ ತರಗತಿಯ ಅಭ್ಯಾಸ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಇದು ಬೆಂಗಳೂರು ಉತ್ತರ ಜಿಲ್ಲೆ ಬೆಂಗಳೂರಿನಲ್ಲಿ ಉಪನಿರ್ದೇಶಕರ ಕಚೇರಿಯಿಂದ ಮಾಡಿರ್ತಕ್ಕಂಥ ಮಾಡೆಲ್ ಪೇಪರನ್ನು ನಾನು ತಗೊಂಡಿದ್ದೀನಿ. ಗಣಿತ ಅಭ್ಯಾಸದಲ್ಲಿ ಇದು ನಮಗೆ ಮಾ ಮೌಲ್ಯಾಂಕನ ಮಾದರಿ ಪ್ರಶ್ನೆ ಪತ್ರಿಕೆ ಏನಿದೆಯೋ ಅದೇ ರೀತಿಯಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ಮಾದರಿಯನ್ನು ತಗೊಂಡಿರ್ತಕ್ಕಂಥದ್ದು. ಈ ವಿಡಿಯೋದಲ್ಲಿ ನಾನು ಒಂದು ಮಾರ್ಕ್ಸಿಂದು ಮತ್ತು ಒಂದೊಂದು ಮಾರ್ಕ್ಸಿಂದ ಇರ್ತಕ್ಕಂಥ ಆಯ್ಕೆಗಳನ್ನು ತಗೊಳ್ತಾ ಹೋಗ್ತೀನಿ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ ಅಂತ ಕೇಳಿದ್ದಾನೆ. ಐದು ಪ್ಲಸ್ ರೂಟ್ ಫೈವ್, ಐದು ಮೈನಸ್ ರೂಟ್ ಫೈವ್ ಅದರ ಬೆಲೆಯು ಏನಾಗಿರುತ್ತೆ ಅಂತ ಕೇಳಿದ್ದಾನೆ. ಇಲ್ಲಿ ನಾವು ಫೈವ್ ಪ್ಲಸ್ ರೂಟ್ ಫೈವ್ ಹಾಗೆಯೇ ಐದು ಮೈನಸ್ ರೂಟ್ ಫೈವ್ ಈ ಬೆಲೆಯನ್ನು ತಗೊಂಡ್ರೆ ಇದು ನಮಗೆ A plus B into A minus B is equal to A square minus B square ರೂಪದಲ್ಲಿ ಇರ್ತಕ್ಕಂಥದ್ದು. ಹಾಗಾದರೆ ಐದು square minus root five whole square ಅಂತ ತಗೊಂಡ್ರೆ ಸ್ಕ್ವೇರು ಸ್ಕ್ವೇರ್ ರೂಟ್ ಕ್ಯಾನ್ಸಲ್, ಐದೈದು ಇಪ್ಪತ್ತೈದು ಮೈನಸ್ ಐದು, ಅಲ್ಲಿಗೆ ಇಪ್ಪತ್ತೈದರಾಗ ಐದು ಕಳೆದ್ರೆ ಇಪ್ಪತ್ತು. ನಮಗೆ ಆನ್ಸರ್ ಇರ್ತಕ್ಕಂಥದ್ದು ಇಪ್ಪತ್ತು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಕೊಟ್ಟಿರುವ ಚಿತ್ರದಲ್ಲಿ ಎಕ್ಸಿನ ಅಳತೆ ಅಂತ ಕೇಳಿದ್ದಾನೆ. ಇಲ್ಲಿ ಎಕ್ಸ್ ಡಿಗ್ರಿ ಮತ್ತು ನೂರ ಹತ್ತು ಡಿಗ್ರಿ. ಇಲ್ಲಿ ನಾವು ಎ ಬಿ ಹಾಗೆಯೇ ಸಿ ಡಿ ಅಂತ ತಗೊಂಡ್ರೆ ಇದನ್ನು ಬೇಕಾದರೆ ಪಿ ಕ್ಯೂ ಆರ್ ಎಸ್ ಅಂತ ಛೇದಕ ರೇಖೆ ಇಟ್ಕೊಂಡ್ರೆ ಇಲ್ಲಿ ಎ ಬಿ ಮತ್ತು ಸಿ ಡಿ ಎರಡೂ ಕೂಡ ಸಮಾಂತರ ಸರಳ ರೇಖೆಗಳು. ಪಿ ಎಸ್ ಅಂತಕ್ಕಂಥದ್ದು ಛೇದಕ ರೇಖೆ. ಎ ಬಿಯನ್ನು ಕ್ಯೂ ಬಿಂದುವಿನಲ್ಲಿ, ಸಿ ಡಿಯನ್ನು ಆರ್ ಬಿಂದುವಿನಲ್ಲಿ ಛೇದಿಸಿದೆ. ಇದರಲ್ಲಿ ಉಂಟಾಗಿರ್ತಕ್ಕಂಥ ಕೋನಗಳು ಎಕ್ಸ್ ಡಿಗ್ರಿ ಮತ್ತು ನೂರ ಹತ್ತು degree, angle A Q R, angle C R S ಇವೆರಡೂ ಕೂಡ ಆ್ಯಂಗಲ್ ಎ ಕ್ಯೂ ಆರ್ ಹಾಗೆಯೇ ಆ್ಯಂಗಲ್ ಸಿ ಆರ್ ಎಸ್ ಇವು ಅನುರೂಪ ಕೋನಗಳು. ಹಂಗಾಗಿಬಿಟ್ಟು ಎರಡೂ ಕೋನಗಳು ಸಮ ಇರುತ್ತೆ. X degree is equal to ನೂರ ಹತ್ತು ಡಿಗ್ರಿ ಆಗ್ತಕ್ಕಂಥದ್ದು. ಇದರಲ್ಲಿ ಈ ರೀತಿ ನಾವು ಸಮಾಂತರ ಸರಳ ರೇಖೆಗಳನ್ನು ತಗೊಂಡ್ರೆ ಈ ಕೋನ ಮತ್ತು ಈ ಕೋನ ಎರಡೂ ಕೂಡ ಅನುರೂಪ ಕೋನಗಳು. ಹಾಗಾಗಿ ನೂರ ಹತ್ತು ಡಿಗ್ರಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ.
ಬಹುಪದೋಕ್ತಿ ಪಿ ಆಫ್ ಎಕ್ಸ್ ಅಂದರೆ P of X is equal to X plus ಐದರ ಶೂನ್ಯತೆ ಕೇಳಿದ್ದಾನೆ. ಶೂನ್ಯತೆ ಅಂದರೆ ಝೀರೋ, ಎಕ್ಸ್ ಪ್ಲಸ್ ಐದು. ಅಲ್ಲಿಗೆ X is equal to minus ಐದು ಅಂತಕ್ಕಂಥದ್ದು ಶೂನ್ಯತೆ ಆಗ್ತಕ್ಕಂಥದ್ದು. ಅಲ್ಲಿ ಬಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಇಲ್ಲಿ ಕೊಟ್ಟಿರ್ತಕ್ಕಂಥದ್ರಲ್ಲಿ ಈ ಕೆಳಗಿನವುಗಳಲ್ಲಿ ಸಮೀಕರಣ three X minus Y three X minus Y is equal to ಸೆವೆನ್ಗೆ ಪರಿಹಾರ ಆಗದೇ ಇರ್ತಕ್ಕಂಥದ್ದು ಅಂತ ಕೇಳಿದ್ದಾನೆ. ಇಲ್ಲಿ ಪರಿಹಾರ ಆಗದೇ ಇರ್ತಕ್ಕಂಥದ್ದು ಅಂತ ತಗೊಂಡಾಗ ಒಂದು ಎರಡು ತಗೊಂಡ್ರೆ ಮೂರ ಒಂದಲೇ ಮೂರು, ಮೈನಸ್ ಎರಡಿದೆ. ಮೈನಸ್ ಎರಡು ತಗೊಂಡ್ರೆ ಅಲ್ಲಿಗೆ ಮೈನಸ್ ಒಂದು is equal to seven ಆಗುತ್ತೆ. ಇದು ಸಮ ಆಗಲ್ಲ. ನೆಕ್ಸ್ಟ್ ಇನ್ನೊಂದು ತಗೊಳ್ಳಿ. ಒಂದು ಮೈನಸ್ ನಾಲ್ಕು, ಮೂರ ಒಂದಲೇ ಮೂರು, ಮೈನಸ್ ಇಂಟು ಮೈನಸ್ ಪ್ಲಸ್ ನಾಲ್ಕು is equal to ಏಳು, ಏಳು is equal to ಏಳು, ಇದು ಸಮ ಆಗುತ್ತೆ. ಹಾಗೆಯೇ ಇನ್ನೊಂದು ಬೆಲೆ ತಗೊಳ್ಳಿ. Three into two, minus into minus plus one. ಇಲ್ಲಿ ತಗೊಂಡ್ರೆ six plus one is equal to seven, ಇದು ಕೂಡ ಆಗುತ್ತೆ. ನೆಕ್ಸ್ಟು ಮೂರು ಮೂರಲೆ ಒಂಬತ್ತು ಮೈನಸ್ ಎರಡು is equal to ಏಳು, ಇದು ಕೂಡ ಆಗುತ್ತೆ. ಇಲ್ಲಿ ನಮಗೆ ಬೇಕಾಗಿರೋದು ಆಗಲಿಲ್ಲದ್ದು ಅಂದಾಗ ಆ ಬೆಲೆ ಯಾವ್ದು ಬರುತ್ತೆ? ಒಂದು ಮತ್ತು ಎರಡು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಮೈನಸ್ ಮೂರು ಮೈನಸ್ ಐದು ಈ ಬಿಂದುವನ್ನು ಹೊಂದಿರುವ ಕಾರ್ಟೇಶಿಯನ್ ಸಮತಲದ ಸಮತಲದ ಚಿತ್ರಕ ಚತುರ್ಥಕವು ಅಂತ ಕೇಳಿದ್ದಾನೆ. ಇಲ್ಲಿ ನಮಗೆ ಚತುರ್ಥಕ ಅಂದ ತಕ್ಷಣವೇ ಈ ಗ್ರಾಫ್ನಲ್ಲಿರ್ತಕ್ಕಂಥದ್ದು X dash X, Y dash Y. ಮೊದಲನೇ ಚತುರ್ಥಕದಲ್ಲಿ ಬೆಲೆಗಳು ಎಕ್ಸ್ ಬೆಲೆ ಮತ್ತು ವೈ ಬೆಲೆ ಎರಡೂ ಕೂಡ ಪ್ಲಸ್ ಪ್ಲಸ್ ಇರುತ್ತೆ. ಎರಡನೇದರಲ್ಲಿ ಮೈನಸ್ಸು ಪ್ಲಸ್ ಇರುತ್ತೆ. ಮೂರನೇದರಲ್ಲಿ ಮೈನಸ್ ಮೈನಸ್ ಇರುತ್ತೆ. ನಾಲ್ಕನೇದರಲ್ಲಿ ಪ್ಲಸ್ಸು ಮೈನಸ್ ಇರುತ್ತೆ. ಹಂಗಾಗಿಬಿಟ್ಟು ಇಲ್ಲಿ ಕೇಳಿರ್ತಕ್ಕಂಥ ಮೈನಸ್ ಮೂರು ಮೈನಸ್ ಅಂತಂದು ಹೇಳಿದರೆ ನಮಗೆ ಇದು ಫಸ್ಟು, ಇದು ಸೆಕೆಂಡು, ಇದು ಥರ್ಡು, ಇದು ಫೋರ್ತು. ಹಾಗಾಗಿ ಮೂರನೇ ಚತುರ್ಥಕದಲ್ಲಿ ನಮ್ಮ ಬೆಲೆ ಬರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋಣ. ಕೆಳಗಿನ ಚಿತ್ರದಲ್ಲಿ ಓ ಬಿಂದುವು ಎ ಬಿ ರೇಖಾಖಂಡದ ಮಧ್ಯ ಬಿಂದುವಾಗಿದೆ. ಹಾಗಾದರೆ ಇವುಗಳಲ್ಲಿ ಸರಿಯಾದ ಸಂಬಂಧ ಅಂತ ಕೇಳಿದ್ದಾನೆ. ಇಲ್ಲಿ ಮಧ್ಯಬಿಂದು A O is equal to O B ಆಗಿರೋದ್ರಿಂದ ಇಲ್ಲಿ ಇರ್ತಕ್ಕಂಥದ್ದು A O is equal to two O B ಇದು ತಪ್ಪಾಗುತ್ತೆ. A O greater than A B ಇದು ತಪ್ಪಾಗುತ್ತೆ. A O is equal to O B ಮಧ್ಯಬಿಂದು ಆಗಿರೋದ್ರಿಂದ ಅರ್ಧ ಅರ್ಧ ಹಾಕ್ತಕ್ಕಂಥದ್ದು. ಅಂದರೆ ಒಂದು ರೇಖೆಯಲ್ಲಿ ಅದರ ಅರ್ಧ ಅಂದರೆ ಸಮ ಅರ್ಧಗಳು ಸಮನಾಗಿರ್ತಕ್ಕಂಥದ್ದು ಅಂತಂದೇಳಿ ನಮ್ಮ ಯುಕ್ಲಿಡನ ಸಿದ್ಧಾಂತದಲ್ಲಿ ಇರ್ತಕ್ಕಂಥದ್ದಾಗಿಬಿಟ್ಟು ಸರಿಯಾಗಿರ್ತಕ್ಕಂಥ ಉತ್ತರ A O is equal to O B ಆಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್, ಕೊಟ್ಟಿರುವ ಚಿತ್ರದಲ್ಲಿ P Q P R P Q ಮತ್ತು ಪಿ ಆರ್ ಎರಡೂ ಬಾಹುಗಳು ಸಮ. Angle Q P R Q P R ಈ ಕೋನ ನಲವತ್ತು ಡಿಗ್ರಿ ಇದೆ. ಹಾಗಾದರೆ ಕ್ಯೂ ಕೋನದ ಅಳತೆ ಏನು ಅಂತ ಕೇಳಿದ್ದಾನೆ. ಕ್ಯೂ ಕೋನದ ಅಳತೆ ತಗೊಳ್ಳೋದಾದರೆ ಪಿ ಕ್ಯೂ ಪಿ ಆರ್ ಎರಡೂ ಕೂಡ ಸಮಬಾಹುಗಳಾದರೆ ಇದು ಸಮದ್ವಿಬಾಹು ತ್ರಿಭುಜ ಆಗುತ್ತೆ. ಸಮದ್ವಿಬಾಹು ತ್ರಿಭುಜದಲ್ಲಿ ಅಭಿಮುಖ ಬಾಹುಗಳಿಗೆ ಅಭಿಮುಖ ಕೋನಗಳು ಸಮ. Angle Q is equal to angle R. ಅದನ್ನು ಎಕ್ಸ್ ಅಂತ ತಗೊಳ್ಳೋದಾದರೆ ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು degree. Angle P angle X angle X ಅಂತಲೇ ಇಟ್ಕೊಳ್ಳೋಣ, ಅಥವಾ ಬೆಲೆ ಎಕ್ಸ್ ಎಕ್ಸ್ ಅಂತಂದೇಳಿ ತಗೊಳ್ಳೋಣ. ಆ್ಯಂಗಲ್ ಪಿ ಕ್ಯೂ ಕೋನ ಎಕ್ಸ್, ಆರ್ ಕೋನ X is equal to one eighty degree. ಅಲ್ಲಿಗೆ angle P plus two X is equal to one eighty degree. P ಕೋನದ ಅಳತೆ ನಲವತ್ತು ಡಿಗ್ರಿ ಇರೋದ್ರಿಂದ one eighty minus forty X is equal to ನೂರ ಎಂಬತ್ತರಲ್ಲಿ ನಲವತ್ತು ಕಳೆದ್ರೆ ನೂರ ನಲವತ್ತು. ಈ ಎರಡನ್ನು ಕೆಳಗೆ ತಗೊಂಬಂದರೆ ಎರಡ ಒಂದಲೇ ಎರಡು ಏಳಲೆ, ಅಲ್ಲಿಗೆ ಎಕ್ಸ್ ಬೆಲೆ ಎಪ್ಪತ್ತು ಅಂದರೆ ಇದು ಕೂಡ ಎಪ್ಪತ್ತು ಡಿಗ್ರಿ, ಇದು ಕೂಡ ಎಪ್ಪತ್ತು ಡಿಗ್ರಿ ಆಗುತ್ತೆ. ಹಾಗಾಗಿ ಬೆಲೆ ಎಪ್ಪತ್ತು ಡಿಗ್ರಿ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೋಣ. ಒಬ್ಬ ವಿದ್ಯಾರ್ಥಿಯು ಗಣಿತ ವಿಷಯದಲ್ಲಿ ಶೇಕಡ ನೂರು ಅಂಕಗಳನ್ನು ಗಳಿಸುವ ಸಂಭವನೀಯತೆ ಜೀರೋ ಪಾಯಿಂಟ್ ಒಂಬತ್ತು ಆದರೆ ಶೇಕಡ ನೂರು ಅಂಕಗಳನ್ನು ಗಳಿಸದಿರುವ ಅಂತಂದೇಳಿ ಕೇಳಿ ತಗೊಂಡಿದ್ದಾನೆ. ಇಲ್ಲಿ ಗಳಿಸದಿರುವ ಅಂತಂದೇಳಿದರೆ ಎಷ್ಟು ಸಂಭವನೀಯತೆ ಆಗುತ್ತೆ? ನಮಗೆ ಗೊತ್ತಿರೋ ಹಾಗೆ P of A plus P of A bar is equal to one. ಇದರಲ್ಲಿ P of A zero point ಒಂಬತ್ತಿದೆ, P of A bar ಎಷ್ಟು ಅಂತ ತಗೊಳ್ಳೋದಾದರೆ implies P of A bar is equal to one minus zero point nine ಅಂದರೆ ಅಲ್ಲಿ ಕಳೆದು ಬಿಟ್ಟರೆ one point zero zero one zero zero point nine, ಇದರ ಅವಶ್ಯಕತೆ ಇಲ್ಲ. ಹತ್ತರ ಒಂಬತ್ತು ಕಳೆದ್ರೆ ಒಂದು ಪಾಯಿಂಟ್ ಜೀರೋ ಅಂದರೆ ಜೀರೋ ಪಾಯಿಂಟ್ ಒಂದು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಏಯ್ಟ್ two by three ಇದರ ಬೆಲೆ ಏನು ಅಂತ ಕೇಳಿದ್ದಾನೆ. ಏಟ್ ಟೂ ಬೈ ತ್ರೀ ತಗೊಳ್ಳೋದಾದರೆ ಎರಡನ್ನು ಎಂಟನ್ನು ಎರಡು ಇಂಟು ಎರಡು ಇಂಟು ಎರಡು ಅಂತ ಬರೀಬೋದು. ಎರಡು ಎರಡು ನಾಲ್ಕು, ನಾಲ್ಕು ಎರಡು ಎಂಟು. ಅಲ್ಲಿಗೆ two cube to the power of two by three implies two, ಇದನ್ನ ಒಳಗೆ ತಂದರೆ three into two by three, three three cancel, ಎರಡು ಸ್ಕ್ವೇರ್ ಆಗುತ್ತೆ. ಅಲ್ಲಿಗೆ ಉತ್ತರ ನಮಗೆ ನಾಲ್ಕು ಬರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು, ಒಂದು ಬಿಂದುವಿನ ಮೂಲಕ ಹಾದು ಹೋಗುವಂತೆ ಎಷ್ಟು ಸರಳ ರೇಖೆಗಳನ್ನು ಎಳೆಯಬಹುದು? ಒಂದೇ ಬಿಂದು ಇರದ್ದಾಗ ಎ ಬಿಂದು ಒಂದಿದೆ ಅಂತ ಇಟ್ಕೊಂಡ್ರೆ ಇದರ ಮೂಲಕ ನಾವು ಎಷ್ಟು ಬೇಕಾದರೂ ಸರಳ ರೇಖೆಗಳನ್ನು ಎಳೆಯೋದಕ್ಕೆ ಬರುತ್ತೆ. ಅನಂತವಾಗಿರ್ತಕ್ಕಂಥ ಸರಳ ರೇಖೆಗಳನ್ನು ಎಳೆಯಬಹುದು. ಅನೇಕ ಸರಳ ರೇಖೆಗಳು ಅಥವಾ ಅನಂತ ಸರಳ ರೇಖೆಗಳನ್ನು ಎಳೆಯಬಹುದು. ನೆಕ್ಸ್ಟ್ ಒನ್, ಚತುರ್ಭುಜದ ಒಳಕೋನಗಳ ಮೊತ್ತ. ತ್ರಿಭುಜದ್ದಾದರೆ ಒನ್ ಏಯ್ಟಿ ಡಿಗ್ರಿ ಆಗುತ್ತೆ, ಚತುರ್ಭುಜದ್ದಾದರೆ ಮುನ್ನೂರ ಅರವತ್ತು ಡಿಗ್ರಿ ಆಗ್ತಕ್ಕಂಥದ್ದು. ಕೆಳಗಿನ ಚಿತ್ರದಲ್ಲಿ ಸಾಮಾನ್ಯ ಪಾದ ಅಂದರೆ ಇಲ್ಲಿ ಎರಡು ಆಕೃತಿಗಳಿದಾವೆ. ಒಂದು ಎ ಬಿ ಡಿ ಸಿ, ಇನ್ನೊಂದು ಇ ಎಫ್ ಡಿ ಸಿ. ಎರಡಿದ್ದಾಗ ಸಿ ಡಿ ಅಂತಕ್ಕಂಥದ್ದು ಒಂದು ಎ ಬಿ ಡಿ ಸಿ ಸಮಾಂತರ ಚತುರ್ಭುಜ ಎ ಬಿ ಸಿ ಡಿ, ಸಮಾಂತರ ಚತುರ್ಭುಜ ಇ ಎಫ್ ಡಿ ಸಿ. ಇವೆರಡಕ್ಕೂ ಕೂಡ ಡಿ ಸಿ ಅಂತಕ್ಕಂಥದ್ದು ಸಾಮಾನ್ಯ ಪಾದ ಆಗುತ್ತೆ ಅಥವಾ ಸಿ ಡಿ ಸಾಮಾನ್ಯ ಪಾದ. ಹಾಗೆಯೇ ಸಮಾಂತರ ರೇಖೆಗಳನ್ನು ತಗೊಂಡ್ರೆ C D parallel to A F ರೇಖೆ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಇದು x minus y whole square, x minus y whole ಸ್ಕ್ವಯರ್ನ ವಿಸ್ತೃತ ರೂಪ ಅಂದರೆ ಬಿಡಿಸಿದಾಗ ಬರ್ತಕ್ಕಂಥದ್ದು. ಇದು x o minus a minus b whole square is equal to x minus y whole square, ಎರಡೂ ಕೂಡ ಒಂದೇ. X square minus two x y plus y square. Next x is equal to two ಎಂಬ ಸಮೀಕರಣವನ್ನು ಪ್ರತಿನಿಧಿಸುವ ರೇಖೆ ಅಂದರೆ ವೈ ಅಕ್ಷಕ್ಕೆ ಸಮಾಂತರ ಆಗಿರ್ತಕ್ಕಂಥದ್ದು. ಕೆಳಗಿನ ಚಿತ್ರದಲ್ಲಿ angle A O B is equal to angle C O D A B ಏನಾಗಿದೆ? ಎರಡು ಸೆಂಟಿಮೀಟ್ರ್ ಇದ್ದರೆ ಸಿ ಡಿ ಅಳತೆ ಎಷ್ಟು ಅಂತ ಕೇಳ್ತಾನೆ. ಇದು ಕೂಡ ಎರಡು ಸೆಂಟಿಮೀಟ್ರ್ ಇರುತ್ತೆ. A O B angle C O D ತಗೊಂಡ್ರೆ ಇದು ಎರಡೂ ತ್ರಿಭುಜಗಳು ಒಂದೇ ಆಗ್ತವೆ, ಸರ್ವಸಮ ಆಗ್ತವೆ. ಯಾಕೆ ಅಂದರೆ ಎ ಬಿ ರೇಖೆ ಮತ್ತು ಸಿ ಡಿ ರೇಖೆಯನ್ನು ತಗೊಳ್ಳೋದಾದರೆ ಒಂದು angle A O B angle C O D ಶೃಂಗಾಭಿಮುಖ ಕೋನಗಳು ಜೊತೆಗೆ ಒ ಎ ಒ ಸಿ ತ್ರಿಜ್ಯಗಳು, ಒ ಬಿ ಒ ಡಿ ತ್ರಿಜ್ಯಗಳು. ಅಲ್ಲಿಗೆ ನಮಗೆ ಬಾಹು ಕೋನ ಬಾಹುಗೆ ಬಾಹು ಕೋನ ಬಾಹು ಸಿದ್ಧಾಂತಕ್ಕೆ ಈ ಎರಡು ತ್ರಿಭುಜಗಳು ಸಮ ಆದರೆ ಎ ಬಿ ರೇಖೆ ಅಳತೆ ಎರಡು ಸೆಂಟಿಮೀಟ್ರ್ ಇದ್ದರೆ ಸಿ ಡಿ ಅಳತೆನೂ ಕೂಡ ಎರಡು ಸೆಂಟಿಮೀಟ್ರು ಇರ್ತಕ್ಕಂಥದ್ದು. ಲಾಸ್ಟ್ ಒಂದು, ನೇರ ಎತ್ತರ ಹೆಚ್ ತ್ರಿಜ್ಯ ಆರ್ ಆಗಿರುವ ಸಿಲಿಂಡರ್ ಮತ್ತು ಶಂಕುವಿನ ಘನಫಲಗಳು ಅಂತ ಕೇಳಿದ್ದಾನೆ. ಸಿಲಿಂಡರ್ ಇದು ಪೈ ಆರ್ ಸ್ಕ್ವೇರ್ ಎಚ್, ಹಾಗೆಯೇ ಶಂಕು one by three pi r square h. ಇವೆರಡರ ಅನುಪಾತ ತಗೊಳ್ಳೋದಾದರೆ ಸಿಲಿಂಡರ್ is to ಶಂಕು ಪೈ ಆರ್ ಸ್ಕ್ವೇರ್ ಎಚ್ is to one by three pi r square h. ಇದು ಇದು ಕ್ಯಾನ್ಸಲ್, ಉಳಿತಕ್ಕಂಥದ್ದು one by three, three is to one ಇದು ಅನುಪಾತ ಆಗ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು, ಸಮಸ್ಯೆಗಳನ್ನು ಬಿಡಿಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.